Welcome to Chalkapur. ನಾವು ಇವತ್ತು ಎಲ್ಲಿದ್ದೇವೆ ಅಂದ್ರೆ ಶ್ರೀ ಕ್ಷೇತ್ರ ಚಳಕಾಪುರದಾಗ ಇದ್ದೆವು. ಚಳಕಾಪುರ ಶ್ರೀ ಸಿದ್ಧಾರೂಢ ಸ್ವಾಮಿ ಹುಟ್ಟಿದ ಜನ್ಮಭೂಮಿ ಅದು. ಜನ್ಮಭೂಮಿ ಮತ್ತು ಅವ್ರದ್ದು ಹುಟ್ಟಿದ ಮನೆ ತೋರಿಸ್ತೀನಿ ನಿಮಗೆ ನಾನು. ಶ್ರೀ ಸಿದ್ಧಾರೂಢ ಸ್ವಾಮಿ ಅವ್ರು ಹುಟ್ಟಿದ್ದು 26 ಮಾರ್ಚ್ 1836 ನಲ್ಲಿ ಚಳಕಾಪುರ, ಬೀದರ್ ಜಿಲ್ಲೆದಾಗ ಹುಟ್ಟಿರು. ಇವರು ನಿಧನವಾಗಿದ್ದಲ್ಲಿ ಅಂತಂದ್ರೆ ಹುಬ್ಳಿದಾಗ ನೋಡ್ರಿ, ಹುಬ್ಳಿದಾಗ 21 ಆಗಸ್ಟ್ 1923 ಹುಬ್ಳಿದಾಗ ನಿಧನರಾದರು. ತಂದೆ ಗುರುಶಾಂತಮ್ಮ, ತಾಯಿ ದೇವಮಲ್ಲಮ್ಮ. ಇವರು ಗುರು ಯಾರಿದ್ರು ಅಂದ್ರೆ ಗಜದಂಡ ಸ್ವಾಮಿ ಗುಜರು. 6ನೇ ವಯಸ್ಸಿನಲ್ಲೇ ಇವ್ರದ್ದು ಪೂರ ಮನೆಗೆಲ್ಲ ಬಿಟ್ಟು ಹೋಗಿರು, ಪೂರ ಮನೆ ಬಿಟ್ಟು ಹೋದ್ರು. ಮಗರ್ ಹುಬ್ಳಿದಾಗ ಇದ್ರು. ಬಹಳ ಮಂದಿ ಗೊತ್ತಿಲ್ಲ ಚಳಕಾಪುರ ಅಂತ ಸಿದ್ಧಾರೂಢ ಸ್ವಾಮಿ ಅವ್ರದ್ದು ಹುಟ್ಟಿದ ಜನ್ಮಭೂಮಿ ಅಂತ ಯಾರಿಗೂ ಗೊತ್ತಿಲ್ಲ. ಮೇಲೆ ಎರಡು ಗಡಿಗೆ ನೋಡ್ರಿ ಇಲ್ಲಿ ಮ್ಯಾಲ. ಈ ಗಡಿಗೆದು ಫುಲ್ ಏನೇನದ, ಈ ಗಡಿಗೆ, ಈ ಗಡಿಗೆ, ಇವೆರಡು ಗಡಿಗೆದು ಇವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಎರಡು ಗಡಿಗೆ ರೀ.
ಎರಡನೇ ಗಡಿಗೆ ಐತ್ರಿ.
ಹಾ ರೀ.
ಇಲ್ಲೊಂದು ಬಾವಿ ಐತ್ರಿ, ಅವ್ರ ಸ್ನಾನ ಮಾಡಿ ಒಂದು ಬಾವಿ ಅದ ರೀ, ಬಾವಿ ಬಾವಿ ಅದ ರೀ.
ಅವ್ರು ಸ್ನಾನ ಮಾಡಿದ ಕೂಡ. ಹಾ ರೀ.
ಇವ್ರು ಮೂರನೇದವ್ರು ಎಲ್ಲಕ್ಕ ಸಣ್ಣರೇ ಸಿದ್ದಾಡಪ್ಪರು.
ಹಾ ರೀ.
ಎಲ್ಲಕ್ಕ ದೊಡ್ಡವರು ಬಸಪ್ಪ, ಮೂರನೇದಪ್ಪ ಸಿದ್ದಪ್ಪ ಅಂತ ದೊಡ್ಡವರು.
ಹಾ ರೀ.
ಇವ್ರು ಎಲ್ಲಕ್ಕ ಚಿಕ್ಕವರು ಸಿದ್ಧಾರೂಢ.
ಸಿದ್ಧಾರೂಢ ಎಲ್ಲ ಸರ್.
ಇಲ್ಲಿ 7 ವರ್ಷದಿಂದ ಬಾಲಕಿದ್ದಾಗೆ ಇಲ್ಲಿ ಗುರು ಶೋಧನೆ ಅಂತ ಹೋಗಿದ್ರಿ. ಇಲ್ಲಿ ವೀರಭದ್ರ ಸ್ವಾಮಿಗಳು ಮನೆ ಗುರುಗಳು ಅಂಬೋದು ಸಾಲಿಗೆ ಓಂ ನಮಃ ಶಿವಾಯ ಅಂತ ಹೇಳಿದ ಅರ್ಥ ತಿದ್ದಂದಾಗ ಇಲ್ಲಿ ಅರ್ಥ ಹೇಳಂತ ಕೇಳಿದಾಗ ಅವರು ನಿಮ್ಮ ಮಾನ್ಯ ಯೋಗ್ಯತೆಪ್ಪ ಅಂತ ಹೇಳೋ ಶಕ್ತಿ ಇಲ್ಲ ಅಂತ ಹೇಳಿ ಗುರು ಶೋಧನೆ ಅಂತ ಮನೆಗೆ ಬಿಟ್ಟಿದ್ದರು.
ಹಾ ರೀ. ಹಾ ರೀ.
ಮುಂದೆ ಸಂಚಾರ ಮಾಡ್ಕೋತ 42 ವರ್ಷ ಹುಬ್ಳಿ ಬಿಟ್ಟಿದ್ರಿ.
42 ವರ್ಷ ಹುಬ್ಳಿದ.
ಹಾ ರೀ.
ಹಾ ರೀ.
ಮತ್ತೆ ಇಲ್ಲಿ ನಮ್ಮ ಪರಿಚಯ ಅಂತಂದ್ರೆ ಹಿಂಸರಿ ಶಿವಕುಮಾರಪ್ಪ ಸ್ವಪ್ನದ ನಮ್ಮ ಹುಟ್ಟೂರು ಚಳಕಾಪುರ ಅಂತ ಅವ್ರ ಸ್ವಪ್ನ ಬಂದು ಅವ್ರು ಇಲ್ಲಿ ಬಂದು ಇದು ಮಾಡ್ಕೊತಿದ್ರು ಪರಿಚಯ ನಮ್ಗೆ.
ಹಾ ರೀ. ಅಂದ್ರೆ ಈಗ ಅದ್ರೊಳಗೆ ಎಳ್ಳು ಎಳ್ಳು ಹೆಂಗಿರುತ್ತೆ? ಎಳ್ಳಿನ, ಹಾ, ಎಳ್ಳಿನ ಗಳಿಗೆ ರಾಶಿ ಇರ್ತದೆ ಅದ್ರೊಳಗೆ, ರಾಶಿ ಮಾಡಾಕಿರ ಅದ್ರೊಳಗೆ.
ಎಳ್ಳಿನ ಗಡಿಗೆ ಅಂತ ಹೇಳಿ ಇಲ್ಲ ಮಾಡಿ. ಹಾ, ಇಲ್ಲ ಅದೇನೈತ್ರಿ, ಮ್ಯಾಲ ನೆಲವಿನ ಮೇಲೆ ಇದ್ದು ರೀ. ನೆಲವಿನ ಮೇಲೆ ತಾಯರೆಲ್ಲ ಹೊಲಕ್ ಹೋಗಿರಿ, ಹುಡುಗರೆಲ್ಲ ಆಟ ಆಡಕ್ ಬಂದಿರ್ರಿ.
ಹಾ ರೀ. ಹಾ ರೀ. ಆಟ ಬಂದ.
ಆಟ ಆಡಕ್ ಬಂದಾಗ ಅಲ್ಲಿ ಎಳ್ಳಿನ ಎಲ್ಲ ತಿಂದ್ಬಿಟ್ರು ಹುಡುಗರು.
ಹಾ ರೀ.
ತಾಯರ್ ಬಂದ್ ಹೇಳಿಲ್ಲ ಸಿದ್ಧ ಅಂದಾಗ ಆ ಬಡಿಗೆ ಚುಚ್ಚಿ ಇಡೀ ಧಾರಾಕಾರವಾಗಿ ಸುರಿದು ಊರ್ ಜನ ಎಲ್ಲ ಒಯ್ದು ಇಲ್ಲೇ ಪವಾಡ ಆಗಿದ್ರಿ.
ಇಲ್ಲೇ ಪವಾಡ ಆಗಿದ್ದಾರೆ ಇದು.
ಪವಾಡ ಆಗಿದ್ ಒಂದ್ರಿ.
ಇಲ್ಲೇ ಬಾ. ಹಾ.
ಎರಡನೇ ಜನಕ್ಕೆ ಮನೆ ಎಮ್ಮಿನಿ ಅವ್ರ ಜೀವಂತ ಇದ್ದಿತ್ತು ಎಲ್ಲ ಹಿಂಗೆಲ್ಲ ಇದ್ ಮಾಡಕ್ ಹೋಗಿ ಹುಡುಗರು ಮ್ಯಾಲ್ ಕುಂತ ಡಬ್ಬಿ ಗಿಬ್ಬಿ ಬಾರ್ಕೋತ ನಡಿ ಅಂತಂದಾಗ ಅದು ಎಮ್ಮಿ ಹೋಗಲ್ಲ ಬಿತ್ರಿ, ಸತ್ ಬಿತ್ತು.
ಅದು 7ನೇ ವರ್ಷನಾಗ ರೀ.
ಹೋಗಲ್ ಹೋಗದ ಅದಕ್ಕೆ ಸತ್ ಬೀಳಂತ ಬೈದ್ರಿ, ಅದಕ್ಕ ಸತ್ ಬಿತ್ರಿ.
ಹಾ ಹಾ
ತಾಯರ್ ಬಂದು ಯಾಕ ಸಿದ್ಧ ಎಮ್ಮಿ ಕೊಂದ್ ಬಿಟ್ಟಿದೆ ಅಂತೇಳಿ ಶಿವಾಯನಮ ಅಂತ ಓಂ ನಮಃ ಸ್ಪರ್ಶ ಮಾಡಿ ಅದು ಎದ್ದಿದೆ ಮನೆ ಎಮ್ಮೆ ಒಂದ್ರಿ.
ಹಾ
ಈ ಸದ್ಯ ಪ್ರೆಸೆಂಟ್ ಏನು ಗುಡಿ ಕಟ್ಟಿದ ಬ್ರಹ್ಮ ವಿದ್ಯಾಶ್ರಮ ಮಠ ಅಪ್ಪರ್ ಕಟ್ಟಿ ಮಾಡಿದಾಗ ಅಲ್ಲೇ ದೇವದತ್ತ ಮುಣಿ ಜೀವಂತ ಮಾಡಿದ ಅಲ್ಲೇ ಅದ ಕೆರೆಗೆ.
ಹಾ ರೀ.
ಹುಡುಗರೆಲ್ಲ ಈ ಜಾಳಕ್ ಹೋಗಿರು, ದೇವದತ್ತ ಅಂತ ದೋಸ್ತ ಇದ್ರು, ಅವರೆಲ್ಲ ಹೋದ್ ದೇವದತ್ತ ಒಯ್ದು ನೀರ ಕೆರೆ ಮುಣಸರು.
ಹಾ ರೀ. ಹಾ ರೀ.
ಮುಣಸ್ ಮೇಲೆ ಎಲ್ಲ ಹುಡುಗರೆಲ್ಲ ಅಂತಂದು ದೇವದತ್ತ ಸಾತನ ಸಾತನ ಅಂತ ಅವ್ರ ತಾಯಿಯರು ಹೊರ ಬಂದು ಹೇಳಿದ್ರು. ತಾಯಿಯರು ಅಳ್ಕೋತ ಬಂದು ಸಿದ್ಧ ನನ್ನ ಮಗನೇ ಯಾಕೆ ಒಲ್ಲಿದೆ ಯಾಕೆ ಒಂದಿ ಅಂತೇಳಿ ಅಳ್ಕೋತ ಕುಂತಾಗ ನಿನ್ ಮಗನೇ ಬೇಕಾ ಅಂತ ಕೂಗನ್ನ ದೇವದತ್ತ ಅಂತ ಕೂಗಿದಾಗ ನೀರಿಂದ ಎದ್ದು ಬಂದಿದ್ರು ಅವ್ರು.
ಅಲ್ಲೇ ತಂದ್ರ ಅಲ್ಲೇ.
ಅಲ್ಲಿ ಅದು ಅವ್ರು ಬ್ರಹ್ಮ ವಿದ್ಯಾಶ್ರಮ ಮಠ ಕಟ್ಟಿ ಅಪ್ಪರ ಮಠ ಕಟ್ಟಿ ಅದೇ 3 ಪವಾಡ ಆಗಿದೆ.
ಹಾ ರೀ. ಮೂರ್ ಪವಾಡ.
ಹಾ
ಹಿಂಗೆ ತೋರ್ಸ್ಕೊತ ತೋರ್ಸ್ಕೊತ ಹೋಗ್ಯಾರ.
ಹಾ, 42 ವರ್ಷ ಹುಬ್ಳಿ ಮುಗಿ.
ಯಾರ್ಯಾರ ಶರೀರ ಕೊಂಡಕ್ ಬಿದ್ದಾರ ಅವ್ರ ಮನಿಗೆಲ್ಲ ಹೋಗ್ಯಾವ.
ಹಾ ರೀ.
ಅವ್ರಿಗೆಲ್ಲ ಸುದ್ದಿ ಮಾಡಕ್ ದೊಡ್ಡ ಬ್ಯಾನಿ ಇದ್ದವ್ರಿಗೆ ಹೇಳೋದು,
ನಿಮ್ಮ ಹೆಸರು?
ಭೀಮಾಶಂಕರ್ ರೀ.
ಅವ್ರು ಮುಟ್ಕೋಬ್ಯಾಡ ಅಂತಿರ ಅವ್ರು.
ಭೀಮಾಶಂಕರ್. ಬಾವಿ
ಅಲ್ಲೇ. ಇದು ಸುಮಾರು 300 ವರ್ಷದಿಂದ ಒಂದು ಇದ್ದ ಸಾಪುರ್ ಇದ್ದಾಗ ಇದು ಪೂಜಾಕ್ ನೀರ್ ಗೀರೆಲ್ಲ ಒಯ್ದು ಮೊದ್ಲಿನ ಬಾವಿ ಇದೆ ಅಂತ ಹೇಳಪ್ಪ.
300 ವರ್ಷ ಹಳೇದ್ರಿ.
ಸುಮಾರು 300 ವರ್ಷ ಹಳೆ ಬಾವಿ ರೀ. ಅವ್ರು ಇದ್ದ ಪೂಜಾಕ್ ನೀರೆಲ್ಲ ಒಯ್ದಿದ್ದೆಲ್ಲ ಇದು ಇದೆ ಅಪ್ಪ ರೀ ಬಾವಿ.
ಹಾ ರೀ. ಹಾ ರೀ.
ಹಾ ರೀ.
ಅಂದ್ರೆ ಈಗ ನೀವು
ಅಪ್ಪರ ತಂದೆ ತಾಯಿ ಗುರುಶಾಂತಪ್ಪ ದೇವಮಲ್ಲಮ್ಮ ತಂದೆ ತಾಯಿ ಬಳಸಿ ಬಾವಿ ರೀ ಅಪ್ಪರ.
ಹಾ, ಅಂದ್ರೆ ಈಗ ನೀವು ಯೂಸ್ ಮಾಡಲ್ರಿ ಅದಕ್ಕ?
ಯೂಸ್ ಮಾಡ್ತೀವ್ರಪ್ಪ, ಯೂಸ್ ಪೂಜೆ ಗೀಜಕ್ಕೆಲ್ಲ ತೋತೀವ್ರಿ ಎಲ್ಲರೂ ಅಂತ ಎಲ್ಲ ತೋತೀವಿ, ಯೂಸ್ ಮಾಡ್ತೀವಿ, ಕಂಟಿನ್ಯೂ ಯೂಸ್ ಮಾಡ್ತೀವಿ ಎಲ್ಲರೂ.
ನೀವು ಯೂಸ್ ಮಾಡ್ತೀರಿ ಈಗ? ಹಾ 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 ರೀ.
ಹ್ಮ್.
ಹಾ, ಸರಿ. ಎಲ್ಲ ಎಕ್ಸ್ಪ್ಲೇನ್ ಸರಿಗ ಮಾಡ್ರು. ಮಗರ್ ಏನ್ ಬಿ ಹಿಂಗ ಅದು ಇದು ಏನ್ ಬಿ ಹಿಂಗ್ ಭಾಳ ಸಿಟ್ನಾಗ ಹೇಳಿಲ್ಲ. ಮಗರೆಲ್ಲ ಚಂದ ಹೊಡ್ರು, ಚಂದ ಹೇಳಿ ಮತ್ತ ನಮ್ಗ ಚುಡುವ ಕೊಟ್ರು, ಚಾಯ್ ಕೊಡ್ಸರು, ಚಾಯ್ ಅದನ್ನ ಕೂಡ ಚಂದ ಎಲ್ಲ ಎಕ್ಸ್ಪ್ಲೇನ್ ಮಾಡ್ರು ಫುಲ್ ಸರಿಯಾಗಿ. ಮತ್ತೆ ಯಾರ ಇದ್ರು ಅಂದ್ರೆ ಫುಲ್ ಎಕ್ಸ್ಪ್ಲೇನ್ ಏನ್ ಮಾಡ್ತಿಲ್ಲ, ಬಟ್ ಅವ್ರು ಫುಲ್ ಭಾಳ ಎಕ್ಸ್ಪ್ಲೇನ್ ಮಾಡ್ರು. ಮತ್ತೆ ಈಗ ಎಲ್ಲಿ ನಡೆದೇವು ಅಂತಂದ್ರೆ ಅವ್ರದ್ದು ಮೂರನೇದು ಅದ್ಭುತ ಮೂರನೇ ಪವಾಡ ನಡೆದಂತ ಸ್ಥಳಕ್ಕೆ ನಡೆದೇವು. ಆ ಸ್ಥಳಕ್ಕೆ ಹೆಂಗ ಅಂತ, ಆ ಸ್ಥಳದಾಗ ಏನಿತ್ತು ಅಂತಂದ್ರೆ ಅವ್ರು ಚಿಕ್ಕವರಿದ್ದಾಗ ಈಜಾಡಕ್ ಹೋಗಿರಂತಲ್ಲಿ. ಈಜಾಡಕ್ ಹೋಗಿನಾಗ ಅವ್ರ ಫ್ರೆಂಡ್ಸ್ ಯಾರೋ ನೀರಾಗ ಅದನ್ನ ಹೋಗಿರಂತ. ನೀರಾಗ ಹೋಗಿ ಅವ್ರು ಮಾತಾಡಲ್ ಹೊಂಟ್ರು, ಒಂದ್ ಸುಸ್ತು ಪೂರ ಪೂರ ಸತ್ತೋಗಿರಂತ ಅಂತ ಎಲ್ಲರೂ ಅನ್ಕೊಲಿತಾರಂತ. ಸತ್ತೋಗಿರಂತ ಅವ್ರ ತಾಯಿಯವ್ರು ಬಂದು ಯಾಕೋ ಸಿದ್ದಪ್ಪ ಏನಾಗ್ಯದ ಹಿಂಗ ಅಂತ ಮಾಡಿದ ಅಂತ ಕೇಳತ್ನಾಗ ಅವ್ರ ಮಮ್ಮಿ ಅವ್ರ ತಾಯಿಯರ್ ಸಿದ್ದರಾಮ ಸ್ವಾಮಿ ಹೇಳಿರಂತ, ಕರೀರಿ ನಿಮ್ ಮಗನಿಗೆ ಏನಂತ ಕರೀರಿ ಅಂತ ಅಂದಾಗ ಅವ್ರು ಕರೆದ್ರು ಅಂದ್ರೆ ದೇವದತ್ತ ಅಂತ ಕೂಗಿದಾಗ ಅವ್ರು ಜೀವಂತ ಆಗಿರಂತ. ಆ ಜೀವಂತವಾಗಿರಂತ ಜಾಗ ಎಲ್ಲದಂತ ತೋರಿಸ್ತಾ ಬರ್ರಿ ನಿಮ್ಗೆ. ಇವಾಗೆಲ್ಲ ಈಗ ಜಾತ್ರೆ ಅದ, ಈಗ ಜಾತ್ರೆ ಸಮಯದ ಇವಾಗೆಲ್ಲ ಯುಗಾದಿದು ಜಾತ್ರೆ ಸಮಯ. ದೇವದತ್ತ ಅವರು ಜೀವಂತವಾದ ಸ್ಥಳ ಇದಾಗಿದೆ. ಈ ನಾವು ಹಿಂದ್ ಏನ್ ಕಾಣೋದಲ್ಲ, ಇದೆ ಇಲ್ಲೇ ಅವ್ರು ಜೀವಂತವಾಗಿ ಸ್ಥಳ ಇದೆ. ಸಿದ್ಧಾರೂಢ ಸ್ವಾಮಿ ಅವರು ಇಲ್ಲೇ ಅವ್ರಿಗೆ ಜೀವಂತ ಮಾಡಿದ್ದು. ಇವಾಗೆಲ್ಲ ಎಲ್ಲ ಸುತ್ತಮುತ್ತ ಎಲ್ಲ ಜಾತ್ರೆ ಅದ, 7 ದಿನ ಜಾತ್ರೆ ಇರ್ತದೆ. ಇವಾಗ ಜೀವಂತ ಮಾಡಿದಂತ ಶ್ರೀ ಸಿದ್ಧಾರೂಢ ಸ್ವಾಮಿ ಅವರು ಜೀವಂತ ಮಾಡಿದ್ರು ಅವ್ರಿಗೆ ಕೂಗಂತ ಹೇಳಿದಾಗ ಮೂರನೇ ಪವಾಡ ನಡೆದಂತ ಸ್ಥಳ ಇದು. ನಡ್ರಿ ಇಲ್ಲಿ ಸ್ಥಳ ತೋರಿಸ್ತಾನ ನಿಮ್ಗೆ. ಇದು ನಿಮ್ಗೆ ಮುಂದೇನ್ ಕಾಣತ್ತಲ್ಲಪ್ಪ, ಇಲ್ಲೇ ಅದು ಪೈಲೆ ಜೀವಂತ ಮಾಡಿದ ಸ್ಥಳ ಅದ. ಪೈಲೆ ಇಲ್ಲೆಲ್ಲ ಅಂತಂದ್ ಈ ಕಡೆ ಏನಿತ್ತು ಅಂದ್ರೆ ಇಲ್ಲಿ ನೀರಿನ ಹಳ್ಳ ಟೈಪ್ ಇತ್ತದು. ನೀರಿನ ಹಳ್ಳ ಟೈಪ್ ಇದ್ದದ್ದು ಈಗ ಗುಡಿ ಕಟ್ಟಿಗ್ಯಾರ ಪೂರ ಇಟ್ಟ. ನೋಡಿದ್ರಲ್ಲ ಹಿಂದೆ ಇದ್ದಿದ್ದು ಅದು ಆ ಸ್ಥಳದಲ್ಲೇ ಅವ್ರು ಜೀವಂತ ಮಾಡಿದ ಸ್ಥಳ ಅದ ಅದು. ಆ ಸ್ಥಳದಲ್ಲಿ ಜಾತ್ರೆ ಅದ ಫುಲ್. ಈ ಕಡೆ ಎಲ್ಲ ಜಾತ್ರೆ ಅದ. 7 ದಿನ ಜಾತ್ರೆ ಇರ್ತದ. ಈ 7 ದಿನ ಜಾತ್ರೆ ಅಂದ್ರೆ ಈಗ ಸ್ಟಾರ್ಟ್ ಮಾಡ್ರ ಜಾತ್ರೆ ಅದ. ದಾಸೋಳಿಗೆ ಅದಾವ, ಊಟ ಮಾಡ್ರಿ ಹೊಸ ಆಗತ್ತವ.
ಇಲ್ಲಿ ಏನದ ಅಂತಂದ್ರ ಬೆಳಗ್ಗೆ ಮುಂಜಾನೆ 6 ಗಂಟೆದು ಪ್ರವಚನ ಹೇಳ್ತಾರೆ ಇಲ್ಲಿ. ಮುಂಜಾನೆ ಮತ್ತ ಈವ್ನಿಂಗ್ ಟೈಮಲ್ಲಿ ಪ್ರವಚನ ಹೇಳ್ತಾರೆ ಇಲ್ಲಿ. ಇಲ್ಲಿ ಜಾತ್ರೆ ಅದಲ್ಲ, ನಿಮ್ಮಲ್ಲಿ ಬರ್ಬೇಕು.